ಬಹಳ ಪವಿತ್ರವಾದಂತಹ ಒಂದು ಪೂಜಾ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಊರು ಕೋಡಹಳ್ಳಿಯಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಜನರ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ನಿಮ್ಮ ಋಣವನ್ನು ತೀರಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ಈ ವೇದಿಕೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದೇವೆ. ತಮ್ಗೆಲ್ಲ ಗೊತ್ತಿದೆ ನಮ್ಮೂರು ಕೋಡಹಳ್ಳಿ ಯಾವ ರೀತಿ ಇತ್ತು, ಇವತ್ತು ಯಾವ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ, ಎಷ್ಟೊಂದು ಅಭಿವೃದ್ಧಿಗಳು ಕೆಲಸಗಳನ್ನ ಸಾಗ್ತಾ ಇದೆ. ಸರ್ಕಾರ ಇರ್ಲಿ, ಸರ್ಕಾರ ಇಲ್ಲದೆ ಹೋಗ್ಲಿ, ಅಧಿಕಾರ ಇರ್ಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮನ್ನೆಲ್ಲರೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಕುಂದು ಕೊರತೆಗಳನ್ನ ಆಲಿಸಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಂತ ನಮ್ಮ ನಾಯಕರಾದಂತ ಡಿಕೆ ಸುರೇಶ್ ಸಾಹೇಬರು ಮತ್ತು ಡಿಕೆ ಶಿವಕುಮಾರ್ ಸಾಹೇಬರಿಗೆ ನಮ್ಮೆಲ್ಲರೂ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ನಾವು ತಿರುಗಾಡಕ್ಕೆ ಆಗ್ತಾ ಇರ್ಲಿಲ್ಲ, ನಾವು ಈ ರಸ್ತೆಗಳಲ್ಲಿ ಓಡಾಡಕ್ಕೆ ಆಗ್ತಾ ಇರ್ಲಿಲ್ಲ. ಪ್ರಾಯಶಃ ಇವತ್ತಿದ್ರ ಸಾಕ್ಷಿ ಬೇಕು ಅಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ನೀವು ಬೇರೆ ಬೇರೆ ಕ್ಷೇತ್ರದ ಕೆಲಸಗಳು ಹೋಲಿಸ್ಕೊಂಡ್ರೆ ಆ ರಸ್ತೆಗಳು ನಿಮಗೆ ಸಾಕ್ಷಿಯಾಗಿ ಎಲ್ಲ ಹೇಳ್ತವೆ. ಈ ಕ್ಷೇತ್ರದಲ್ಲಿ ಏನ್ ಕೆಲಸ ಆಗಿದೆ, ಬೇರೆ ಪಕ್ಕದಲ್ಲಿ ಏನ್ ಕ್ಷೇತ್ರ ಆಗಿದೆ, ಏನ್ ಕೆಲಸ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಗೆ ನೀವು ಹೋಲಿಕೆಯನ್ನ ಮಾಡ್ಕೋಬಹುದು, ಯಾವ ರೀತಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳ ಕೆಲಸಗಳು ಆಗ್ತಾ ಇದೆ ಅಂತ ಹೇಳಿ. ಯಾವುದೇ ಸಂದರ್ಭದಲ್ಲಿ ಆಗ್ಲಿ, ಎಲ್ಲ ರೀತಿಯಲ್ಲೂ ಕೂಡ, ಎಲ್ಲ ಸಂದರ್ಭದಲ್ಲೂ ಕೂಡ, ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಮ್ಮನ್ನ ಜೊತೆಯಲ್ಲಿ ಕರ್ಕೊಂಡು ನಮ್ಮ ನಾಯಕರು ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು ನನಗೆ ಒಬ್ಬ ಸಾಮಾನ್ಯ ರೈತನ ಮಗ, ಇವತ್ತು ನನಗೂ ಕೂಡ ನೀವೆಲ್ಲರೂ ಕೂಡ ಶಕ್ತಿಯನ್ನ ಕೊಟ್ಟು ಆಶೀರ್ವಾದ ಮಾಡಿ ಇಲ್ಲೇ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಮಾಡಿ, ಈ ಕೋಡಹಳ್ಳಿಯ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿ ಮಾಡಿ, ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಒಬ್ಬ ಶಾಸಕನಾಗಿ, ಒಬ್ಬ ಸೇವಕನಾಗಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ನೀವೆಲ್ಲರೂ ಕೂಡ ಇವತ್ತು ನಾನು ನಿಮ್ಮ ಪಾದಕ್ಕೆ ಒಂದು 100 ಕೋಟಿ ನಿಮಗೆ ಕೂಡ ನಮ್ಮನ್ನು ಕೂಡ ನಿಮಗೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಶಕ್ತಿನೇ ನೀವು. ನಾನು ಎಲ್ಲ ಸಂದರ್ಭದಲ್ಲೂ ನಾವು ನೋಡಿದ್ದೀವಿ, ಸುರೇಶ್ ಸಾಹೇಬರಿಗೆ ನಾವೆಲ್ಲರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಅತಿ ಹೆಚ್ಚಿಗೆ ಓಟ್ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದು ಕೋಡಹಳ್ಳಿ ಹೋಬಳಿಯಲ್ಲಿ.
ಡಿಕೆ ಶಿವಕುಮಾರ್ ಸಾಹೇಬ್ ಚುನಾವಣೆಯಲ್ಲಿ ಅತಿ ಹೆಚ್ಚಿಗೆ ಓಟ್ ಎಲ್ಲಿ ಬರ್ತದೆ, ಅತಿ ಹೆಚ್ಚಿಗೆ ಪ್ರೀತಿ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೋಡಹಳ್ಳಿ ಹೋಬಳಿ ಜನ ಇವತ್ತು. ಸೊ ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತಿಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಂತ ಹೇಳಿ ನಾವು ಗಮನಿಸಿ, ಕನಕಪುರದಲ್ಲಿ ನಮ್ಗೆಲ್ಲೂ ಕೂಡ ಓಡಾಡಕ್ಕೆ ರೋಡ್ ಇರ್ಲಿಲ್ಲ, ಇವತ್ತು ರೋಡಿನ ಅಗಲೀಕರಣ ಮಾಡ್ತಾರೆ. ಅಲ್ಲಿಂದ ನಾವೆಲ್ಲರೂ ಕೂಡ ಕೋಡಹಳ್ಳಿ ಬಂದು ಈ ರೋಡನ್ನ ಅಗಲೀಕರಣ ಮಾಡಿ ಇವತ್ತು ಒಂದು ಒಳ್ಳೆ ರೀತಿಯ ರೋಡನ್ನ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಮುಂದೆ ಆಲಹಳ್ಳಿಗೆ ಹೋಗಿ ಆಲಹಳ್ಳಿ ಸಾತ್ನೂರು ಕೂಡ ಹೀಗೆ ಸುತ್ತ ಕ್ಷೇತ್ರದ ಎಲ್ಲ ಕಡೆನೂ ಕೂಡ ಇವತ್ತು ಎಲ್ಲ ರೀತಿಯಂತ ರೋಡೇ ನಮಗೆ ಸಾಕ್ಷಿ ಇವತ್ತು ಯಾವ ರೀತಿ ಈ ಕ್ಷೇತ್ರದಲ್ಲಿ ಕೆಲಸಗಳು ಆಗ್ತಾ ಇದೆ ಅಂತ ಹೇಳಿ. ಸೊ ನನ್ನ ಕ್ಷೇತ್ರದಲ್ಲೂ ಕೂಡ ಇವತ್ತು ಅವರ ದಯೆ, ಅವರ ಕರುಣೆ ನನಗೂ ಕೂಡ ಅನೇಕ ರೀತಿಯಲ್ಲೂ ಕೂಡ ಇವತ್ತು ಅನೇಕ ರೀತಿಯಲ್ಲಿ ನನಗೆ ಅನುದಾನವನ್ನು ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಗಳ ಕೆಲಸ ಮಾಡಲಿಕ್ಕೆ ನನಗೂ ಕೂಡ ಇವತ್ತು ಒಂದು ಶಕ್ತಿಯನ್ನ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಸಾಕಷ್ಟು ಜವಾಬ್ದಾರಿ ಇವತ್ತು ರಾಮನಗರದಲ್ಲಿ ಇವತ್ತು ಸಾಕಷ್ಟು ಜವಾಬ್ದಾರಿ ಇದೆ. ಸುಮಾರು ಒಂದು 25-30 ವರ್ಷಗಳಿಂದ ಇವತ್ತು ಅಲ್ಲಿ ಒಂದು ಮನೆನೂ ಕೊಟ್ಟಿಲ್ಲ, ಒಂದು ಸೈಟು ಕೊಟ್ಟಿಲ್ಲ, ಒಂದು ರೋಡಿನ ವಿಚಾರ ಆಗ್ಲಿ, ನೀರಿನ ವಿಚಾರ ಆಗ್ಲಿ, ಒಂದು ನೆಲೆ ಆಗ್ಲಿ, ಸೂರಾಗ್ಲಿ, ಏನೂ ಕೂಡ ಮಾಡದಂತ ಕೆಲಸ ಎಲ್ಲವೂ ನೋಡಿದೀವಿ ಅಂತ ಹೇಳಿದ್ರೆ ಅದು ರಾಮನಗರದಲ್ಲಿ ಇವತ್ತು. ನಾಯಕರ ಆಶೀರ್ವಾದದಿಂದ, ಇವತ್ತು ನಾಯಕರ ಕೊಟ್ಟಂತ ಶಕ್ತಿಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸುಮಾರು 200 ಎಕರೆ ಜಮೀನನ್ನು ಗುರುತಿಸಿ ಇವತ್ತು ಸುಮಾರು 10,000 ಸೈಟ್ಗಳನ್ನ ಕೊಡುವಂತ ಕೆಲಸ ಇವತ್ತು ರಾಮನಗರದಲ್ಲೂ ಕೂಡ ಮಾಡ್ತಾ ಇದೆ. ಸೊ ಇದರ ಒಂದು ಪ್ರಯೋಜನ ಕೂಡ ಇವತ್ತು ರೈತರು ಇವತ್ತೆಲ್ಲರೂ ಕೂಡ ಜನರು ಕೂಡ ಬಗ್ಗರು ಸಾಗುವಳಿಯಲ್ಲೂ ಕೂಡ ಇವತ್ತು ಹಕ್ಕುಪತ್ರ ಪಡ್ಲಿಕ್ಕೆ ರೋಡು, ರಸ್ತೆ, ಚರಂಡಿ, ನೀರು, ಶಾಲೆ, ದೇವಸ್ಥಾನ, ಅಂಗನವಾಡಿ ಎಲ್ಲ ರೀತಿಯ ಕೆಲಸಗಳು ಕೂಡ ಇವತ್ತು ನಡೀತಾ ಇದೆ. ಸೊ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಪುಣ್ಯವಂತರು, ನಾವೆಲ್ಲರೂ ಕೂಡ ನಮ್ಮ ನಾಯಕರ ಶಕ್ತಿ ಇವತ್ತು ಇನ್ನೂ ಹೆಚ್ಚಿಗೆ ಆಗ್ಬೇಕು, ನಮ್ಮ ನಾಯಕರ ಇನ್ನೂ ಹೆಚ್ಚಿನ ಒಂದು ಸ್ಥಾನದಲ್ಲಿ ಇವತ್ತು ಈ ರಾಜ್ಯದಲ್ಲಿ ಕೂತ್ಕೊಳ್ಬೇಕು, ನಮ್ಮೆಲ್ಲರೂ ಕೂಡ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು ಇವತ್ತು. ಅದು ನಮ್ಮೆಲ್ಲರೂ ಕೂಡ ಆಸೆ ಇವತ್ತು. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ನಿಮ್ಮೆಲ್ಲರ ಋಣವನ್ನ ತೀರಿಸ್ಬೇಕಂತ ಹೇಳಿ ನಾನು, ಡಿಕೆ ಶಿವಕುಮಾರ್ ಸಾಹೇಬರು, ಸುರೇಶ್ ಅವರು, ಸುಧಾಮ್ ದಾಸ್ ಅವರು, ರವಿ ಅವರು, ನಾವೆಲ್ಲರೂ ಕೂಡ ಯಾರು ನೀವೆಲ್ಲರೂ ಕೂಡ ಇವತ್ತು ಜನಪ್ರತಿನಿಧಿಗಳಾಗಿ ನೀವೆಲ್ಲರೂ ಕೂಡ ಶಕ್ತಿಯನ್ನ ಆಶೀರ್ವಾದ ಮಾಡಿದ್ರಿ, ಅವರೆಲ್ಲರೂ ಕೂಡ ವೇದಿಕೆಯಲ್ಲಿ ಬಂದು ನಿಮ್ಮ ಕುಂದು ಕೊರತೆಗಳನ್ನ, ಅಹವಾಲುಗಳನ್ನ ಆಲಿಸಬೇಕು, ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆಯನ್ನ ಮಾಡ್ಬೇಕಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ಇವತ್ತು ಅನೇಕ ಅಧಿಕಾರಿಗಳು ಕೂಡ ವಿವಿಧ ಇಲಾಖೆಯಲ್ಲಿ ಇರುವಂತಹ ಸವಲತ್ತುಗಳನ್ನ ನಿಮ್ಗೆಲ್ಲರೂ ಕೂಡ ಕೊಡಬೇಕಂತ ಹೇಳಿ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಕೂಡ ಸರ್ಕಾರವನ್ನ.